ಏನ ಜ್ಯೂಸ್ ಆಯಿ? ಏನ ಜ್ಯೂಸ್? ಕಂಬದ ಜ್ಯೂಸ್ಗೆ ಏನ ಗೋಲಿ ಸೋಡನ್ ಪನ್ಪಿನ ಅಂದಾಯ್. ಅಂಕಲ್ ಕಾಂಡೆ ಕಾಂಡೆ ಏನ ಪರ್ಪಿನ್ ಸಾಯಿ? ಹಾರ್ಲಿಕ್ಸ್, ಕೋಲ್ಡ್ ಹಾರ್ಲಿಕ್ಸ್. ಪರ್ಪಿ ನೀರು? ಹಾಂ, ಏನ ಪರ್ಪಿ ನೀರು? ಬಲ್ಲೆ ಪೋಯ್. ವೆರಿ ಗುಡ್ ಬಾಬು. ಓಲರ್ ತೋಜರ ಮಮ್ಮಗ್ ತೋಜರ್ ಹೈಡ್ ಮಲ್ದಿನಿ. ನಮಸ್ಕಾರ ಮಾತೆರೆಗ್ಲ. ಇನಿ ಸಂಡೇ, ನಮ್ಮ ಇತ್ತೆ ಬೆದ್ರಾಡ್ ಉಡುಪಿ ಪೋಂದುಲ್ಲ. ನಮ್ಮ ಶಮ್ಮು ಮೇಡಮ್ ಒಂಜಿ ಸರ್ಪ್ರೈಸ್ ಮಲ್ಪುಗ ಪಂದ್. ಇತ್ತೆ ನಾನು ಒಂಜಿ ಮೂಜಿ ನಾಲ್ ದಿನಟಲ್ನ ಮದ್ಮೆ ಉಂಡು. ಅಂಚ ಬ್ರೈಡಲ್ ಶವರ್ ಪ್ಲಾನ್ ಮಲ್ದ ಸರ್ಪ್ರೈಸ್ ಆದ್. ಪಂಡ ಸಿಂಪಲ್ ಆದ್, ಗರ್ಲ್ಸ್ ಮಾತ್ರ. ಪಂಡ ಅಲ್ನ ಚೈಲ್ಡ್ಹುಡ್ ಫ್ರೆಂಡ್ ಉಲ್ಲಲ್ ಆಲ್, ಬೊಕ್ಕ ಅಲ್ನ ಕಾಲೇಜ್ ಕಾಲೇಜ್ ಫ್ರೆಂಡ್ಸ್ ಉಲ್ಲೆರ್ ರಡ್ಡ್ ಜನ. ಅಂಚ ಅಕುಲು ಮಾತ ಬರೊಂದುಲ್ಲೆರ್. ಅಂಚ ಶ್ರೇಯನಕಲ್ನ ಇಲ್ಲಡೆ ಸರ್ಪ್ರೈಸ್ ಮಲ್ಪುಗ ಪಂದ್. ಪಂಡ ಶ್ರೇಯನಕಲ್ ಒಂಜಿ ರೂಮ್ ಮಲ್ದೆರ್, ಅಲ್ಪನೆ ಸರ್ಪ್ರೈಸ್ ಮಲ್ಪುಗ ಪಂದ್. ಅಲೆಗಿತ್ತೆ ಕಾಂಡೇನ ಟೆಂಪಲ್ ಪೋದ್ ಬರ್ಪೆರ್ ಅಕ್ಲು. ಐಟ್ ತುಂಬ ಎಂಕಲ್ ಪೂರ ಗೆತೊಂಡ್ರಂಡು ಫ್ಲವರ್ ಅವು ಬೊಕ್ಕ ದಾದಂಡಲ ಸ್ನ್ಯಾಕ್ಸ್ ಅಂಚ ಪೂರ ಅವು ಪೂರ ಗೆತೊಂದು ಪೋಪಿನ್ ಸೀದಾ. ಅಂಚನೆ ಸ್ನ್ಯಾಕ್ಸ್ ಯಾ ಸ್ನೇಕ್ ಹೇಗೆ ಸ್ನೇಕ್ ಗೆತೊಂಗನಾ? ಅಂಚನೆ ಬೊಕ್ಕ ಅಮ್ಮನಕಲ್, ಅಮ್ಮ, ಮಾಮಿ, ಮಾಮ ಬೊಕ್ಕ ಎನ್ನ ಕಸಿನ್ಸ್ ನಕಲ್ ಮಾತ ಮಂತ್ರಾಲಯ ಪೋತೆರ್. ಎಂಕ್ಲೆಗ್ಲ ಪೋರೆತ್ತುಂಡು, ಬಟ್ ನಮಕ್ ಟೈಮ್ ಮಸ್ತ್ ಶಾರ್ಟ್ ಆಂಡ್. ಪೂರ ಫಂಕ್ಷನ್ ಒಟ್ಟುಗು ಬರೊಂದುಂಡು ಆಯ್ಜವು. ಅಂಚನೆ ನಮಲ ಟ್ರಾವೆಲ್ ಮಲ್ತದ ಬತ್ತಿನಿರ್ದತ್ರ ಮಸ್ತ್ ಶಾರ್ಟ್ ಆಂಡ್ ಟೈಮ್ ನಮಕ್. ಅಂಚ ಅಂಚ ಅಕಲ್ ಪೂರ ವೀಡಿಯೋ ಮಲ್ದೆರಿಗೆ. ಎಂಕಲ್ ಅನ್ನು ಸಿಂಗರ್ ಉಲ್ಲೆರ್, ಆರ್ ಪೂರ ವೀಡಿಯೋ ಮಲ್ದೆರಿಗೆ. ಅಂಚ ತೂಕ ಪಾಡ್ಗ ನೇ ಓವಾಂಡಲ ಒಂಜಿ ವೀಡಿಯೋ ಡ್ಯಾಮ್ ಪಾಡುವ. ಅಂಚ ಅಂಚ ಇತ್ತೆ ಫಸ್ಟ್ ಬ್ರೇಕ್ಫಾಸ್ಟ್ ಮಲ್ಪೊಡು. ದಾಯೆ ಪಂಡ ಇಲ್ಲಡ್ ಅಮ್ಮ ಬೊಂಡ ಕಣಪದಿದ್ದಿತ್ತೆ, ನಾನು ಬೊಂಡ ಪರಿಯರಡು ಜನ. ನಾನು ಓಲಾಂಡಲ ಪಿದೈ ಬ್ರೇಕ್ಫಾಸ್ಟ್ ಮಲ್ಪೊಡು. ದಾಯೆ ಪಂಡ ಯಾನ್ ಇಲ್ಲಡ್ ಬ್ರೇಕ್ಫಾಸ್ಟ್ ಚಾ ಪೂರ ಮಲ್ತಿಲ್ಲ ಕಾನೆ ಮೂಲ. ಏನಯ್ಯ ಅಂಚ ಅಂಚ ಇನ್ನಿತ ಥೀಮ್ ದಾದ ಪಂಡ ಬ್ಲ್ಯಾಕ್ ಬೊಕ್ಕ ವೈಟ್. ಆಕ್ಚುಲಿ ಬ್ಲ್ಯಾಕ್ ಬೊಕ್ಕ ಪಿಂಕ್ ಬಂದಿತ್ತುಂಡು, ಅವು ಚೇಂಜ್ ಆದಿತ್ತೆ. ಶಮ್ಮು ವೈಟ್ ಪಾಡ್ರೆ, ಎಂಕಲ್ ಬ್ಲ್ಯಾಕ್ ಪಾಡ್ರೆ. ಕೋಡೆ ಎಂಕಲ್ ವೈಟ್ ಪಾಡ್ನೊಂದಿತ್ತು, ಅಕ್ಲ ಚೇಂಜ್ ಆವೊಂದಿತ್ತುಂಡು ನಮ್ಮ ಗರ್ಲ್ಸ್ನ. ಅಂಚ ಇತ್ತೆ ಫೈನಲಿ ನಮ್ಮ ಬ್ಲ್ಯಾಕ್ ಪಾಡ್ನೊಂದಾಂಡು. ಬ್ಲ್ಯಾಕ್ ಪಾಡ್ದ ಪೋಯ್ ಅತೆ ಸಾಯಿ.
ಅಂದು.
ಬ್ರೇಕ್ಫಾಸ್ಟ್ ಮಲ್ಪೊಡು ಫಸ್ಟು. ಬಡ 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 ಆಪುಂಡು, ಬಡ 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 ಆಪುಂಡು. ಏನಾಪುಂಡು ಸಾಯ್?
ಬಡ ಬಡ.
ಅಂಚ ಅಂಚ ಬ್ರೇಕ್ಫಾಸ್ಟ್ಗೆ ಸಾಗರ್ ಹೋಟೆಲ್ ಬತ್ತ ನಮ್ಮ ಕಾರ್ಲಡುಪುನ. ಕಂಡು ಇರ್ದಾದ ತಿನ್ಪಿನ್ ಸಾಯಿ ಮಮ್ಮಂತೂ ತಿಂಡ್ರೆ ಹೆಜ್ಜೆ ಹಾಂ. ಮೈಸೂರು ಮಸಾಲ ಅತ್ತ ಇಂದು ಗೀ ರೋಸ್ಟ್ ಅತೆ. ಏ ಅಲ್ಲೇ ದೈವಡ ಇತ್ತೆ ಇತ್ತೆ ದಾದನ ದೈವಡ ತಿಂಡ್ರೆ ಇಷ್ಟ ಆಪುಂಡು. ಈ ಸಲ ಊರು ಬತ್ತದು. ನಾನು ಫ್ಲವರ್ಗೆ ತೊಂಡ್ರೆ ಬತ್ತೆ, ಬೊಕ್ಕೆ ಬೊಕ್ಕೆಗೆ ತೊಂಡ್ರೆ. ಅಬ್ಬಾ ಬೆಚ್ಚ. ಎಂಕಲ್ ಶ್ರೇಯ ನಕ್ಲಿತ್ತಿನ ಇಲ್ಲಾಗ ಬತ್ತ. Very nice. ಡೆಕೋರ ಒಂದುಂಡು ಶಮ್ಮುಗ್ ಸರ್ಪ್ರೈಸ್ ಮನ್ಪುರ. ಎಂಕಲ್ನ ಹೋಸ್ಟ್ ನಕ್ಲು ಪೂರ ಮೂಲುಲೇರು. ಮೇನ್ ಹೋಸ್ಟ್ ಶ್ರೇಯಾ ಸಂತೋಷ್ ಆ್ಯಂಡ್ ಇಂದು ಶಮ್ಮುನ ಒಂಜಿ ಚೈಲ್ಡ್ಹುಡ್ ಫ್ರೆಂಡ್ ಸೋನಿಕಾ. ಸೋನಿಕಾ ಶೋಕ್ ಉಂಡತೆ ಬರ್ತೀರ ಟೀಚರ್. ಒಂದು ಒಂಜಿ ತಿಂಗಳು ತಿಕ್ಕಂದೆ ಇರ್ನ ಏನ ಕೆಲ್ಸನಾ? ಸಾಕಾದು ಬಚ್ಚಿದ್ ಬೋತೀರ್ ಮದಿಮಲ್ ನಪ್ಪೆ. ಶಿವಬ್ರು ಎಂಕ್ಲಲ್ಲಿ ತೋಜರೆ ಬರ್ಲೇನು ಇನ್ನು ಇನ್ನೇನ ಮೇಲೆ ಅಲ್ಲೇ ಬುಲ್ಪುನ ಏ ನಾಟಕ ಇದು ತಿಕ್ಕಂತೆ ಭಾರಿ ಖುಷಿ ಆಯ್ತು ನಾ ಊರುಡು ತಿಕ್ಕದೇನು.
ಬಂಗಾರ.
ಅಯ್ಯಯ್ಯ ತುರ್ದು ರಜತ್ನ ಇಲ್ಲ ತೂ ಒಂದಲ್ಲ ಒಂದು ರಜತ್ನ ಇಲ್ಲ. ಬಂದರು ಬಂದರು ಬಾವ ಬಂದರು. ಬ್ಲ್ಯಾಕ್ ಎಲ್ಲಿ ಅದು? ಅದು ಬ್ಲ್ಯಾಕಾ?
What's up?
ಮಿತ್ತ ಮಿತ್ತ ಬರ್ಪಲ್ಲ ಇರ್ಪ ಐಕಲ್ ಬೈದಿನ ಗೊತ್ತಜಿ. ವೇಟ್ ಮಾತೊಂದಲ್ಲ.
Finish, I'm engaged.
ఏమైనా డాన్స్ ఉన్నాయా? ಶಾದಿ ಕರೋ.
The best things to try.
Ayush ಎಂಕ್ ಉಡುಪಿದ ಬೆಸ್ಟ್ ಥಿಂಗ್ ಟ್ರೈ ಇಂಡಿಯಾದ.
ಯಾನ್ ಪನ್ಪೆ ಆಯುಷ್ ಏಪ ಅತ ಏಪಲ ಚೈತ್ರಕ್ಕ ಎಂಕ್ಲೆಗ್ she makes us try new new things ಅತ. ಆಯ್ತು, ಆಯುಷ್ ಬನ್ನಿ ಈ ಟೈಮ್ ಈ ಊರ್ ಬರ್ತಿ ಕೂಡಲೇ ಯಾನೆರೆಗೆ ಏನೋ ಟ್ರೈ ಮಲ್ಪರ ಕೊರ್ಪೆ and he got her water.
ಹೆಂಗೆ ಎಂಕ್ ಫ್ಲೇವರ್ಡ್ ವಾಟರ್ ಬರ್ಪ ಒಂದಲ್ಲೇ. ಚಿಯರ್ಸ್. ಶಮ್ಮುನ ಬ್ರೈಡಲ್ ಶವರ್ ಅಂಡ್ ಎಂಗ್ಲ ಬ್ರೈಡ್ ಟು ಬಿ. ಸೊ ಎಲ್ಲ ತೆಲಂಜಿ ತಿಕ್ಕುವ ಪಿರ. Bye bye, see you. Happy Shammu.
Happy ಚೈತ್ರಕ್ಕ.
ತಿಕ್ಕಗ.
ಮದಿಮಲಕ್ಕ ಫುಲ್ ಔಟ್ಫಿಟ್ ಚೇಂಜ್. ಸಂತೋಷ ಅಣ್ಣ, ಮದಿಮಲಕ್ಕನ ಫುಲ್ ಔಟ್ಫಿಟ್ ಚೇಂಜ್. ಹಾ ಶಮ್ಮ.
ಈ ಮಂಡಿ ಪಿದೆ ಪಾಡ್ಲೆ. ಸಾಯಿ ಪಿದೆ ಬಲೆ. ಸಾಯಿ, ಕಮ್, ಸ್ಮೈಲ್.
ಸುಪ್ಪಿನ ಸ್ಪೆಷಲ್ ನೀರ್ ದೋಸೆ ಬೊಕ್ಕ ಸುಪ್ಪಿ ಮನ್ಪುನ ಚಿಕನ್ ಎಂಕ್ ಸಾಗರ್ಗ್ ಮಸ್ತ್ ಇಷ್ಟ. ರೊಟ್ಟಿ ರೊಟ್ಟಿ ಸಾರ್ ಏನೇ ಅಂಚ ಶ್ರೀಕಾ ನಿಕ್ಕಿಜ್ಜಿ.
ಖಾಲಿ ಕೈ ತಿನ್ಪಿನ.
ಎಂಕಲ್ನ ಆನಿವರ್ಸರಿ ಅಲ್ಲ ಅಂಡ ಇನಿ ಇಂದು ಸುಪ್ಪಿ ಬಾ ಸುಪ್ಪಿ ಬಾಬಿನ ತೇರ್ನ ನೀತು ಅಣ್ಣನದೇ ನೀತು ಅಣ್ಣನ ಆ ನೀತು ಅಣ್ಣನ ಗುಲಾಬ್ ಜಾಮೂನ್ ಆತಂಡ ಐಕ್ ಸುಪ್ಪಿ ಬಾಬಿಲ ಹೆಲ್ಪ್ ಮಲ್ದಿರಿಗೆ ಏತ್ ಹೆಲ್ಪ್ ಮಲ್ದಿರ ನೀತು ಅಣ್ಣಡಕ್ಕೆ ನೋಡು. ಅಂಚೆನೆ ಶ್ರೀಕಾ ಸರ್ಪ್ರೈಸ್ ಅದು ಕೇಕ್ ಆರ್ಡರ್ ಮಂತಿತ್ತಲ್ಲ. Thank you Cheeka. Happy anniversary to Chaitra Sagar.
ನೀವು ಕೇಕ್ ಕಟ್ ಮಾಡ್ಲಿ, ಮೂರು ಸ್ಟ್ಯಾಂಡ್ ಕಟ್ ಮಾಡ್ತಂದಿಲ್ಲ.
ಸ್ಪರ್ಶ ಕೊರ್ಲೆ, ಇದು ಸ್ಪರ್ಶ ಕೊರ್ಲೆ. ಲೆಫ್ಟ್ ಲೆಫ್ಟ್ ಕೊರ್ರೆ, ರೈಟ್ ಕೊರೋಡ. ಸ್ಪರ್ಶ ಕೊರ್ಲೆ.
ಅಮ್ಮ ಕೊರ್ಲೆ, ಅಮ್ಮ ಕೊರ್ಲೆ.
ವೆಜ್ ಸ್ಪರ್ಶ ಕೊರ್ಲೆ. ಆ ರೆಡಿ. ಸಾಯಿ ಕೊರ್ಲೆ.
ಸಾಯಿ ಕೊರ್ಲೆ. ಏತ್ ಮಲ್ಲ ಅಪ್ಪಣ ಆತ್ ಮಲ್ಲ ದಿಗ.
ಚುಚುದಿಲ್ಲ, ಕಟ್ ಮಾಡ್ಲೆ, ಕಟ್ ಮಾಡ್ತಾರೆ. ಎಲ್ಲಿ ಮಾಡ್ಲೆ? ಕಟ್ ಮಾಡ್ತಾರೆ.
ಮಮ್ಮ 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 ಮಂತ್ ಕೊರ್ಪೆರ. ಅರೆ, ಇದು ಗುಲಾಬ್ ಜಾಮೂನ್ ತಿನ್ರಂಡು ಕೇಕ್ ಇರೋದಿಲ್ಲ ಎದ್ದಿಲ್ಲ.
ನಿಜ ಪಪ್ಪ ಕೊರ್ಲೆ.
ಆಮಂದೆ ಆಮಡ ಪೂರ ಪೊಡಿ ಪೊಡಿ ಅಪ್ಪಗೆ ಕೇಕ್. ಮೊಕಲ್ನ ಸೀಕ್ವೆನ್ಸ್ ತುಲೆ ಒರಿ ರೌಂಡ್ ಬರ್ಪುನು ಒರಿ ಕುಲ್ಲುದು ಮನ್ಪುನು. ಎಂಕುಲೆಕಡ್ ಶಮ್ಮುನ ಬ್ರೈಡಲ್ ಶವರ್ ಹಿಡ್ದು ಸೀದಾ ನೀತೊಣ್ಣ ನಿಲ್ಲಕ್ ಬತ್ತ. ಮೂಲು ಸುಪ್ಪಿ ಬಾಬಿ ಚಿಕನ್ ಪುಳಿ ಮುಂಚಿ ಬೊಕ್ಕ ರೊಟ್ಟಿ ಸಾರ, ರೊಟ್ಟಿ, ನೀರ್ ದೋಸೆ ಪೂರ ಮಾತಿತ್ತಾರೆ. ಗಟ್ಟಿ ತಿಂದದ ಅಂತೆ ಮೊಕುಲ್ ಜೋಕುಲ್ ಪೂರ ಗೊಬ್ಬೊಂದಿತ್ತೀರ. ಒಂತಿಯ ಸಾಯಿ ಸಾಯಿ ಇಲ್ಲ ಸ್ಪರ್ಶ ಇಲ್ಲ ಗೊಬ್ಬಿರು ಅಂತೆ. ಅಂಚ ಇತ್ತೆ ಮೂಲು ನಮ್ಮ ಪ್ರಶೋಣ್ಣನಕ್ಲ್ನ ನಾಟಕ ಉಂಡು ಪಂಡ ಪ್ರಸನ್ನ ಶೆಟ್ಟಿ ಬೈಲೂರು ಮೇರ್ನ ನಾಟಕ ಉಂಡು. ಇದು ಪುದರ್ ಮರ ತಗೊಂಡೆ ದಾದ ಪುದರ ಆ ರಾಘು ಮಾಸ್ಟರ್ ಮೂಲು ನಮ್ಮ ಬೈಲೂರು ಹೈಸ್ಕೂಲ್ the ground ಉಪ್ಪುನು. ಅಂಚ ಅಮ್ಮನ ಪೂರ ಉಲ್ಲೆರ್ ಅವ್ಲು. ಅಂಚ ಅಡೆ ತೂವರೆ ಪೋ ಪೋವೊಂದುಲ್ಲ ನಮ್ಮ. ಬೊಕ್ಕ ಸೀದಾ ಇಲ್ಲಗೋ ಚಳಿ ಉಂಡು ಆಲ್ರೆಡಿ. ಸುಪ್ಪಿ ಬಾಬಿ ಏನ ಶಾಲ್ ಕೊರಿಯರ್ ಮಂಡೆಗ್ ಪಾಡ್ರ ಸ್ಪೆಷಲಿ ಸಾಯಿಗ. ಅಂಚನೆ ಬೊಕ್ಕ ಅಕ್ಕ ಬೊಕ್ಕ ಶ್ರೀಕಾ ಕೇಕ್ ಆರ್ಡರ್ ಮಲ್ತಿತ್ತೇರು ಇಡೆಗೆ ನೀತೊಣ್ಣ ನಡೆಗೆ.
ಎಲ್ಲೆ ನಮ್ಮ ಆನಿವರ್ಸರಿ ಅಂಚ ಅಕಲ್ನ ಫಸ್ಟ್ ಕೇಕ್ ಇನಿ ಎಂಕ್ ಮಸ್ತ್ ಖುಷಿ ಅಂಡ್. ಅಂಚನೆ ಬೊಕ್ಕ ನಮ್ಮ ನೀತು ಬ್ರೋ ಆರ್ ಗುಲಾಬ್ ಜಾಮೂನ್ ಮಂತಿತ್ತೆರ್, ಸೂಪರ್ ಇತ್ತುಂಡು.
ನೀತದ ಬುದ ಚಿಕ್ಕೆ ಬುದ.
ಪಂಡ ನಮಕ್ ಏತ್ಲ ತಿನ್ನೊಲಿ ಅಂಚ ದಾಯೆ ಪಂಡ ಸ್ವೀಟ್ ಕಮ್ಮಿ ಕಮ್ಮಿಂದತ್ ಪಂಡ ಮಸ್ತ್ ಸಮ ಸಮ ಇತ್ತು. Very nice taste it was. But ಯಾ ಮಸ್ತ್ ತಿಂದುಜಿ ದಾಯೆ ಪಂಡ ನಾನು ಕೇಕ್ ತಿಂದೆ ಆಲ್ರೆಡಿ. ಮೊಕುಲು ಪಪ್ಪಲ ಮಗ್ಗೆಲ್ಲ ಸರಿ ತಿಂತೇರು ಗುಲಾಬ್ ಜಾಮೂನ್. ಅಂಚ ಅವಲ ನೀತೊಂಡೆನೆ ಮಂದಿನಿಗೆ ಪಾಪ. ಎಂಕ್ಲೆಗ್ ತುಲೆ ಆನಿವರ್ಸರಿಗ್ ರಡ್ ರಡ್ ಸರ್ಪ್ರೈಸ್, ಒಂಜಿ ಗುಲಾಬ್ ಜಾಮೂನು, ಒಂಜಿ ಆ ಒಂಜಿ ನಮ್ಮ ಅಕ್ಕನ ಬೊಕ್ಕ ಶ್ರೀಕನ ಕೇಕ್.
ಕೇಕ ಕೇಕ ಗುಲಿ ಜಮದ ಗುಲಿ ಜಮದ ಗುಲಿ ಜಮ್ಮ
ಮಸ್ತ್ thank you ಶ್ರೀಕ. ಇನಿ ನಮ್ಮ ಬ್ಯಾಂಗ್ಳೂರ್ ಪೋಯರ.
ದಾದೆ ಸಾಯಿ?
ಗುಲಿ ಜಮ್ಮ ಗುಲಿ ಜಮ್ಮ.
ಶ್ರೀಕ ನಮ್ಮ ಇನಿ ಬ್ಯಾಂಗ್ಳೂರ್ ಪೋಯರ, ಅಂಚ ಅಲ್ ಬರ್ರ ಇಜ್ಜಿ ಜನ ಗಮ್ಮತ್ ಆತ.
ಮಮ್ಮ ನೀರು ಕೊಂಡೆ, ಮಮ್ಮ ನೀರುಂಡೆ.
ಬೊಕ್ಕಲ್ಲ ಉಂಡು ಸಿಪ್ ಮಲ್ತದ ಡ್ರಿಂಕ್ ಮನ್ಪುಲೆ. ಅಂಚ ಅಲ್ಲು ಬೈಜಲ್. ಅಂಚನೆ ಬೊಕ್ಕ ಅಮ್ಮನಕಲ್ಲ ಇತ್ತೆ ಮಂತ್ರಾಲಯ ಹಿಡ್ದು ಪಿರ ಬರೊಂದುಲ್ಲೆರ್. ಅಕಲ್ಲ ಮಂತ್ರಾಲಯ ಪೋದಿತ್ತೆರ್. ಅಂಚ ಸರಿ ಅಪ್ಪ ನಮ್ಮ ಇಲ್ಲಗ್ ಪೋನಾಗಲ್ಲ. ಇಂದು ನಮ್ಮ ಬೈಲೂರು ಹೈಸ್ಕೂಲ್ ಪೂರ ಲೈಟಿಂಗ್ ಮಂತಿತ್ತೆರ್. ಮುಲ್ಪನೆ ನಾಟಕ, ಬಟ್ ನಮ್ಮ ಇಂಚ ಇಂಚನ ಪೋಡು ನೀತು ಅಣ್ಣಂಜಿ ಶಾರ್ಟ್ ಕಟ್ ಬಂಡೇರ್. Short cut. Ice cream the van ಪೂರ ಉಂಡು. Ice cream. Uncle Raghu master drama ತೂದು ಇಲ್ಲಕ್ ಪೋಂದುಲ್ಲ. ಮಸ್ತ್ ಶೋಕ್ ಇತ್ತುಂಡು ಡ್ರಾಮಾ, ಸೂಪರ್. ತೂಲೆ ಏರೆಗಾಂಡಲ ಚಾನ್ಸ್ ಇತ್ತುಂಡ ತೂವರೆ, ವೆರಿ ನೈಸ್. ಪ್ರಶುವಣ್ಣ ಮಸ್ತ್ ಶೋಕ್ ಆತುಂಡು, ಮಸ್ತ್ ಇಷ್ಟ ಅಂಡ್ ಎಂಕ್ಲೆಗ್. ಸಾಯಿಗ್ ಇಷ್ಟ ಅಂಡೆ? ಆಗ ಡ್ರೋನ್ ಇಷ್ಟ ಅಂಡಿಗೆ. ಸಾಗರ್ ಇಷ್ಟ ಅಂಡ ಏನ?
ಮಿತ್ತುಂಡು
ಎಡ್ಡೆ ನಾಟಕ.
ಮಿತ್ತುಂಡು ದುದೋನ್ ಮಿತ್ತುಂಡು.
ಡ್ರೋನ್ ಡ್ರೋನ್ ಯಾನ್ ಕುರೇಪಟ್ಟ ಕಾಂಡೆಡ್ದಿಂಚ ಎಂದುವೆ ಡ್ರೆಸ್ ಇಡುಲ್ಲ.
ನೈತದ ಬುದ್ಧದ ನೈತದ ಬುದ್ಧತಿ ನೈತದ ಬುದ್ಧನ ಬೊಕ್ಕ ತೂತದ ಬುದ್ಧನ ಬೊಕ್ಕ ದಾಶ.
ಏನ ಇದು?
ಕ್ಯಾಮದ ಬೊಕ್ಕ ಕ್ಯಾಮದ ಇಜ್ಜಿ.
ದಾದೆಕ್?
ಕ್ಯಾಮದ ಹಾಲಪ್ಪು ಬೊಕ್ಕ ತೂ ಬತ್ತೆನ ಕಿನ್ಯಂದೈತೆ ಮಲ್ಲ.
ಆಯ್ ಅವಳು ಇಂದೇನ ಡ್ರೋನ್ ಶಾಟ್ ಗೆತ್ತೊನೊಂದಿತ್ತೆರ್, ಅವೇನ್ ತೂತ್ ಪನ್ಪಿನಿ.
ಕಿನ್ಯ ಅತತ ಮಲ್ಲ ಅತ್ತ ಮಲ್ಲ ಬತ್ತನ ಬೊಕ್ಕ ಅತ್ತ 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 ಕಿನ್ನಿ ತದೊಂದು ಬರ್ಪುನತೆ ಮಲ್ಲ ತಗೊಂಡ್ ಬರ್ಪುನ ಬೊಕ್ಕ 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 ಕ್ಯಾಮದ ಇಜ್ಜಿ.
ಸತ್ಯಮ್ಮ ನಾಟಕ ಮಸ್ತ್ ಇಷ್ಟ ಅಂಡ್ ಎಡ್ಡೆ ಉಂಡು ತೂಲೆ. ಆಲ್ಮೋಸ್ಟ್ ಇಲೆವೆನ್ ಫೋರ್ಟಿ ಫೈವ್ ಅಂಡ್ ನನ್ನ ನಮ್ಮ ಇಲ್ಲ ಪೋನಾಗ ಒಂಜಿ ಫೋರ್ಟಿ. ಓ ಓ ಅಂಚನೆ ಚಳಿ ಚಳಿ ಉಂಡು ಮುಲ್ಲ, ಚಳಿ ಉಂಡು ಆ್ಯಕ್ಚುಲಿ ಊರುಡು ಈ ಸಲ ಲಾಯ್ಕ್ ಆಪುಂಡು. ಬಟ್ ಪಿದೈಡ್ ಒಂತ ಜಾಸ್ತಿ ಪೊರ್ತು ಕುಲ್ಲುನಾಗ ಕುಲ್ಲರ ಆಪುಜಿ. ಎಂಕ್ಲೆಗ್ ಆಲ್ರೆಡಿ ಸುಪ್ಪಿ ಬಾಬಿ ಶಾಲ್ ಕೊಡ್ದಿತ್ತೇರ ಎಂದು. ಅಂಚ ಯಾನ್ಲ ಸಾಯಿ ಅವೇನ್ ಪಾಡ್ದು ಕುಲ್ದಿತ್ತ ಅತೆ. ಅಂಚ ನಾನು ಇಲ್ಲ ಪೋಪಿನಿ, ಫ್ರೆಶ್ ಅಪ್ ಆಪಿನಿ, ಚೋಚುನ್.